ತಾಲೂಕು ಘಟಕ ಮಸ್ಕಿ ಇವರು ಆಯೋಜನೆ ಮಾಡಿರ್ತಕ್ಕಂಥ ಮೂರನೇ ವರ್ಷದ ವಿಶ್ವ ಪತ್ರಿಕಾ ದಿನಾಚರಣೆ ಹಾಗೂ ನೂತನ ಪತ್ರಿಕೆ ಲಾಂಛನ ಬಿಡುಗಡೆ, ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿರ್ತಕ್ಕಂಥ ಗುರುಗಳೆಲ್ಲೋ ಹೊರಗಡೆ ಅರ್ಜೆಂಟಾಗಿ ಪೂಜೆಗೆ ಹೋಗಿದ್ರು, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬರ್ತಾರೆ. ಅವರ ಪಾದಗಳಿಗೆ ನಮಸ್ಕರಿಸುತ್ತಾ ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದಂಥ ಬಸನಗೌಡ ಶಾಸಕರು ತುರ್ವಿಯಾಳ್ ಇವರಿಗೂ ಸಹ ವಂದಿಸುತ್ತಾ, ಹಾಗೆಯೇ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯಂದಿರೇ, ಮುಂದೆ ಕುಳಿತಿರ್ತಕ್ಕಂಥ ನನ್ನ ಪತ್ರಿಕಾ ಮಾಧ್ಯಮದವರೇ, ನನ್ನ ಪ್ರೀತಿಯ ಮುದ್ದಿನ ಮಕ್ಕಳೇ, ತಮ್ಮೆಲ್ಲರಿಗೂ ಈ ಮಂಜಮ್ಮ ಜೋಗತಿಯ ಅನಂತ ಅನಂತ ನಮಸ್ಕಾರಗಳು. ಇವತ್ತು ಪತ್ರಿಕಾ ದಿನಾಚರಣೆಯನ್ನ ನಾವು ಆಚರಿಸ್ತಾ ಇದ್ದೀವಿ. ವರ್ಷಕ್ಕೆ ಒಂದು ದಿನ, ತಿಂಗಳಿಗೆ ಒಂದು ದಿನ ಪತ್ರಿಕಾ ದಿನಾಚರಣೆ ಆಚರಿಸೋದಾಗಬಾರ್ದು. ನಾವು ಪ್ರತಿನಿತ್ಯ ಪತ್ರಿಕೆಯನ್ನ ತಗೊಂಡು ಓದುವುದರ ಮುಖಾಂತರ ಪತ್ರಿಕಾ ದಿನಾಚರಣೆಯನ್ನ ಮಾಡಬೇಕು. ಪ್ರತಿದಿನ ಪತ್ರಿಕೆಯನ್ನು ಕೊಳ್ಳುವುದರ ಮುಖಾಂತರ, ಕೊಂಡು ಓದುವುದರ ಮುಖಾಂತರ ಪತ್ರಿಕಾ ದಿನಾಚರಣೆಯನ್ನ ನಾವು ಆಚರಿಸಬೇಕು. ಯಾರು 100 ರೂಪಾಯಿ ಕೊಟ್ಟು ತಗೊಂಡಿರೋ ಪತ್ರಿಕೆಗೆ ಹಿಂಗ ನೋಡೋದಲ್ಲ, ದುಡ್ಡು ಕೊಟ್ಟು ತಗೋಬೇಕು ಪತ್ರಿಕೆಯನ್ನ. ದುಡ್ಡು ಕೊಟ್ಟು ಪತ್ರಿಕೆ ತಗೊಂಡು ಓದ್ಬೇಕು. ನಾವ್ ಎಷ್ಟೆಷ್ಟು ಓದ್ತೀವೋ ನಮ್ಮ ಬುದ್ಧಿ ಅಷ್ಟಷ್ಟು ಪ್ರಬಲವಾಗುತ್ತೆ, ಶಕ್ತಿಯುತವಾಗುತ್ತೆ, ನಮ್ಮ ಬುದ್ಧಿ ಅಷ್ಟು ಇದಾಗುತ್ತೆ. ಅದಕ್ಕೆಲ್ಲ ಕಾರಣ ಈ ಮಂಜಮ್ಮ ಜೋಗ್ತೀನಿ ಅಂತ ಹೇಳ್ತೀನಿ. ನನಗೆ ಬಂಗ್ಲೆ ಮಲ್ಲಿಕಾರ್ಜುನ ಅವರು ಪರಿಚಯ ಆದ ನಂತರ, ಅದಕ್ಕೂ ಮುಂಚೆ ನಾನು ಯಾವುದೇ ಪತ್ರಿಕೆಯನ್ನು ಓದ್ತಿದ್ದಿಲ್ಲ. ನಾನು SSLC fail ಆಗಿದ್ದೆ. ನನ್ನ ಹಣೆ ಬರ ಏನೋ ಇತ್ತು, ಅದೇನೋ ಆಯ್ತು ಹೋಯ್ತು. ನಾನು ಓದೋದು ಬಿಟ್ಟು ಬಿಟ್ಟಿದ್ದೆ, ಬರೆಯೋದಂತೂ ಮೊದಲೇ ಇಲ್ಲ, ಬಿಟ್ಬಿಟ್ಟಿದ್ದೀನಿ, ಆಗೋದಿಲ್ಲ. ಟೈಪ್ ಮಾಡ್ತೀನಿ, ಮೊಬೈಲಲ್ಲಿ ಟೈಪ್ ಮಾಡ್ತೀನಿ ಕನ್ನಡನ, ಆದ್ರೆ ಬರೆಯಕ್ ಹೋಗಲ್ಲ. ಬರೆಯಕ್ ಹೋದ್ರೆ ಬೆಂಗಳೂರಿಗೊಂದು, ಹಾಸನಕ್ಕೊಂದು, ಗುಲ್ಬರ್ಗ ಒಂದು, ರಾಯಚೂರು ಒಂದು ಅಕ್ಷರಗಳು ಹಂಗ ಹೋಗ್ತಾವ. ನಾನು ಬರೋದು ಮತ್ತೆ ನಾನೇ ಹೋಗ್ಬೇಕು, ನೀವು ಯಾರಿಗೂ ಓದಕ್ ಆಗೋದಿಲ್ಲ ಅಂತ ಅಕ್ಷರಗಳನ್ನ ನಾನು ಓದೋದು ಬಿಟ್ಟು ಬಿಟ್ಟಿದ್ದೆ. ಒಂದ್ಸರಿ ಗುಡಿಯಲ್ಲಿ ನಾಗರಾಜ್ ಅವರು ನಾಗರತ್ನಮ್ಮರ ಮನೆಗೆ ಹೋಗೋದು ಬರೋದು ಇಟ್ಕೊಂಡಿದ್ದು. ಪತ್ರಕರ್ತರಿಗೆಲ್ಲ ಗೊತ್ತು, ಗುಡಿಹಳ್ಳಿ ನಾಗರಾಜ್ ಅಂತ ಪ್ರಜಾವಾಣಿಯಲ್ಲಿ ದೊಡ್ಡ ಲೇಖಕರವರು. ಸುಮಾರು ನಮ್ಮ ಉತ್ತರ ಕರ್ನಾಟಕದ ರಂಗಭೂಮಿಯ ಕಲಾವಿದೆಯರನ್ನ ಬೆಳಕಿಗೆ ತಂದಂಥವ್ರು ಗುಡಿಹಳ್ಳಿ ನಾಗರಾಜ್ ಅವರು. ಮರಿನಲ್ಲಿ ನಾಗರತ್ನಮ್ಮ ಅವ್ರ ಮನೆಗೆ ಬರ್ತಾಗ ನಾನು ಅವರನ್ನ ಮಾತಾಡ್ಸಕ್ ಹೋಗ್ತಿದ್ದೆ. ಮಂಜಮ್ಮ ನಿನ್ಗೆ ಓದಕ್ ಬರುತ್ತಾ ಅಂದ್ರು. ಹ್ಞೂ ಸರ್ ಓದಕ್ ಬರುತ್ತೆ ಅಂದ್ರು. ಅಂದೆ ನಾನು. ನೀ ಮತ್ತೆ ಪೇಪರ್ ತಗೊಳ್ತೀಯ ಅಂದ್ರೆ, ಇಲ್ಲ ಸರ್ ನಾನು ಪತ್ರಿಕೆ ತಗೊಳ್ಳೋದಿಲ್ಲ ಅಂದೆ. ನೀ ಪೇಪರ್ ತಗೋ ಅಂತ ಹೇಳಿದ್ರು. ಆಯ್ತು ಸರ್ ನಾನು ಇನ್ಮೇಲೆ ಪೇಪರ್ ಓದ್ತೀನಿ ಅಂತ ಹೇಳಿದೆ. ಮತ್ತೊಂದು ಕೆಲವು ದಿನಗಳಾದ್ಮೇಲೆ ಮತ್ತೆ ಬಂದ್ರು. ಮತ್ತೆ ಅವ್ರು ಬಂದ್ರಂತ ನಾನು ಮಾತಾಡ್ಸಕ್ ಹೋದೆ. ಮಂಜಮ್ಮ ಪತ್ರಿಕೆ ಓದ್ತಾ ಇದೀಯ ಅಂದ್ರು. ಇಲ್ಲ ಸರ್ ತಗೊಂಡಿಲ್ಲ ಅಂದೆ. ನಾನು ಓದ್ತಾ ಇಲ್ಲ ಸರ್ ಅಂದೆ. ಆಗಿಂದಾಗ್ಲೇ ಹರಪ್ರಸಾದ್ ಅಂತ ನಮ್ಮ ಮರಿನಹಳ್ಳಿಯಲ್ಲಿ ಶ್ರೀನಿವಾಸರಾವ್ ಅಂತ ಪ್ರಜಾವಾಣಿ ಪತ್ರಕರ್ತರು ವಿತರಕರು ಇದ್ರು. ಅವರು 30 ಪೈಸೆ 40 ಪೈಸೆ ಇದ್ದಾಗಿಂದ ಪತ್ರಿಕೆಯನ್ನ ವಿತರಣೆ ಮಾಡಿದಂತಾರೆ. ಅವರಿಗೆ ಕರೆದು ಮಂಜಮ್ಮನಿಗೆ ನಾಳೆಯಿಂದ ಪೇಪರ್ ಹಾಕಪ್ಪ, ದಿನ 2 ರೂಪಾಯಿ ಪತ್ರಿಕೆ, ಇವಾಗ 7 ರೂಪಾಯಿ, ನಾನು ಓದುವಾಗ 2 ರೂಪಾಯಿ, ಪ್ರಜಾವಾಣಿ 7 ರೂಪಾಯಿ ಆಗಿದೆ. ಆ 2 ರೂಪಾಯಿ ಹಾಕು ಅಂತ ಹೇಳಿದಾಗ ನಾನ್ ರೊಕ್ಕ ಕೊಡ್ತೀನಿ, ಮಂಜಮ್ಮಗೆ ಪತ್ರಿಕೆ ಹಾಕಂದ್ರೆ ನಾನು ಆ ಪತ್ರಿಕೆ ಓದೋದಕ್ಕೆ ಶುರು ಮಾಡಿದೆ. ನಾನು ಆ ಪತ್ರಿಕೆಯಲ್ಲಿ ಓದಿ ಆ ಲೇಖನಗಳನ್ನ ಓದಿ ಎಲ್ಲಾದ್ರೂ ತಪ್ಪಿತ್ತಂದ್ರೆ, ಸರ್ ನೋಡ್ರಿ ಇಂಥ ಲೇಖನದಾಗ ಹಿಂಗ್ ತಪ್ಪೈತ್ರಿ, ಇದು ತಿದ್ಕೋಬೇಕಾಗಿತ್ತು, ಅವ್ರು ತಿದ್ಕೊಂಡಿಲ್ಲ ಅಂತ ಹೇಳ್ತಿದ್ದೆ. ಅಥವಾ ಯಾವ್ದಾರ ಸಾಧಕರ ಬರ್ದಿದ್ರೆ, ಅಥವಾ ಯಾವ್ದೋ ವಿಮರ್ಶೆ ಬರ್ದಿದ್ರೆ, ವಾಚಕರ ವಾಣಿಯಲ್ಲಿ ಯಾವ್ದಾದ್ರು ವಿಮರ್ಶೆ ಬರ್ದಿದ್ರೆ ಅದನ್ನೆಲ್ಲ ನಾನು ಅವ್ರ ಜೊತೆಗೆ ಹಂಚ್ಕೊಳ್ತಾ ಇದ್ದಾಗ ಗುಡೇಡಿ ನಾಗರಾಜ್ ಸರ್ ಹೇಳ್ತಿದ್ರು, ನಿನ್ನಲ್ಲೂ ಒಬ್ಬ ಲೇಖಕಿ ಇದ್ದಾಳೆ, ನಿನ್ನಲ್ಲೂ ಒಬ್ಬ ಸಾಧಕಳಿದ್ದಾಳೆ, ಹಿಂಗೆಲ್ಲ ಓದ್ಬೇಕಮ್ಮ ಅಂತ ನನಗೆ ಓದೋದಕ್ಕೆ ಹವ್ಯಾಸವನ್ನ ನನಗೆ ಶುರು ಮಾಡಿದ್ರು ಗುಡಿಹಳ್ಳಿ ಅವರು. ಅದಾದ ತಕ್ಷಣ ಆ ಪತ್ರಿಕೆಯನ್ನು ಓದೋದಕ್ಕೆ ಶುರು ಮಾಡಿದ್ಮೇಲೆ ಸಾಧಕರ ಪುಸ್ತಕಗಳನ್ನ ಕೊಡೋದಕ್ಕೆ ಶುರು ಮಾಡಿದ್ರು. ಸಾಧಕರ ಪುಸ್ತಕಗಳನ್ನ ಓದೋದಕ್ಕೆ ಶುರು ಮಾಡಿದೆ. ಇವಾಗ ಯಾವಾಗ ಇಷ್ಟೆಲ್ಲ ಓದೋದಕ್ಕೆ ಬಂದು ಆ ಓದೋದೆಲ್ಲ ಶುರುವಾದ್ಮೇಲೆ ನಾನು ಇವತ್ತು ಇಷ್ಟೊಂದೆಲ್ಲ ಮಾತಾಡ್ತಾ ಇರೋದು. ನಾನು ಓದದೇ ಇದ್ದಿದ್ರೆ ನನಗೆ ಮಾತಾಡಕ್ ಬರ್ತಿದ್ದಿಲ್ಲ, ಜಾನಪದ ಕಲಾವಿದ್ರು ಯಾರು ಮಾತಾಡ್ತಿದ್ದಿಲ್ಲ. ನಾನು ಅಷ್ಟೆಲ್ಲ ಪತ್ರಿಕೆಗಳನ್ನ ಪುಸ್ತಕಗಳನ್ನ ಓದೋದ್ರಿಂದ ನನಗಿವತ್ತು ಇಷ್ಟೆಲ್ಲ ಮಾತಾಡೋದಕ್ ಬಂತು. ನೀವೆಲ್ಲರೂ ಮಕ್ಕಳು, ನೀವೆಲ್ಲರೂ ಪತ್ರಕರ್ತರಿದ್ರಿ. ನೀವು ಪತ್ರಕರ್ತರು ಎಲ್ಲರೂ ಯಾರ್ಯಾರು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಹಾಕಿರಿ, ಯಾರ್ಯಾರು ಕನ್ನಡ ಮೀಡಿಯಂ ಅಲ್ಲಿ ನಿಮ್ ನಿಮ್ ಮಕ್ಕಳನ್ನ ಓದಿಸ್ತಾ ಇದ್ದೀರಿ? ಕೈ ಎತ್ತರಿ ನೋಡ. ನೀವು ಕನ್ನಡ ಮೀಡಿಯಂ ಶಾಲೆಯಲ್ಲಿ ಮಕ್ಕಳನ್ನ ಓದಿಸ್ತಾ ಇದೀವಿ ಅಂತ ನೀವು ಪತ್ರಕರ್ತರೇ ಕೈ ಎತ್ತರಿ ನೋಡ್ರಿ. ಬೆರಳೆಣಿಕೆ ಎಷ್ಟು, ಅದು ಅಂದಾಜಿಂದ ಕೈ ಎತ್ತುತ್ತಾ ಇದಾರೆ, ನಾನು ಐದೀನಿ ಅಂತಂದು. ನೋಡ್ರಿ, ನಮ್ಗೆ ನಮ್ಮ ಕನ್ನಡದ ಮೇಲೆ ಗೌರವ ಇಲ್ಲ, ನಮಗೆ ನಮ್ಮ ಕನ್ನಡದ ಮೇಲೆ ಪ್ರೀತಿ ಇಲ್ಲ, ನಮಗೆ ನಮ್ಮ ತಾಯಿ ಮೇಲೆ ಗೌರವ ಇಲ್ಲ, ನಮಗೆ ನಮ್ಮ ಭಾಷೆ ಮೇಲೆ ಗೌರವವಿಲ್ಲ. ಇದು ಎಂತ ಪರಿಸ್ಥಿತಿ? ಅದಕ್ಕೋಸ್ಕರ ಎಲ್ಲರೂ ಮಕ್ಕಳನ್ನ ಕಡ್ಡಾಯವಾಗಿ ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಮಕ್ಕಳನ್ನ ಓದಿಸ್ಬೇಕು. ಸರ್ಕಾರಿ ಕನ್ನಡ ಶಾಲೆಯಲ್ಲಿ ಓದಿದಂತ ಮಕ್ಕಳು ನಮ್ಮ ಸಂಸ್ಕಾರವನ್ನ ಉಳಿಸ್ತಾರೆ, ನಮ್ಮ ಸಂಸ್ಕೃತಿಯನ್ನ ಎತ್ತಿ ಹಿಡಿತಾರೆ. ಕನ್ನಡ ಶಾಲೆಯಲ್ಲಿ ಓದಿದಂತ ಮಕ್ಕಳು ಕನ್ನಡವನ್ನ ಉಳಿಸ್ತಾರೆ, ಕನ್ನಡವನ್ನ ಬೆಳೆಸ್ತಾರೆ, ನಮ್ಮ ಸಂಸ್ಕಾರವನ್ನ ಉಳಿಸ್ತಾರೆ, ನಮ್ಮ ಸಂಸ್ಕೃತಿಯನ್ನ ಬೆಳೆಸ್ತಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ಕೆಲವೊಬ್ರು ನನಗೂ ವಿರೋಧವಾಗಿ ಇದ್ದೇ ಇರ್ತಾರೆ, ಬರೀ ಕನ್ನಡನೇ ಕಲಿಬೇಕೆ, ನಮ್ಮ ಆಂಗ್ಲ ಭಾಷೆ ಬೇಡೇನಂತಂದು. ಆಂಗ್ಲ ಭಾಷೆನೂ ಬೇಕು. ಆಂಗ್ಲ ಭಾಷೆ ಇಲ್ಲಿದ್ರೆ ಯಾವುದೇ ಒಂದ್ ಫೈಲ್ ಮೂವ್ ಮಾಡಕ್ಕಾಗಲ್ಲ ಇವತ್ತು. ಬರೀ ಕನ್ನಡನೇ ಓದಿದ್ರೆ ಇದು ಯಾವುದೇ ಒಂದ್ ಫೈಲ್ ಮೂವ್ ಮಾಡಕ್ಕಾಗಲ್ಲ ಆಫೀಸ್ನಲ್ಲಿ. ಆಂಗ್ಲ ಭಾಷೆನೂ ಬೇಕು. ಕನ್ನಡನ 1ನೇ ತರಗತಿಯಿಂದ 10ನೇ ತರಗತಿವರೆಗೆ ಕಡ್ಡಾಯವಾಗಿ ಕನ್ನಡ ಶಾಲೆಯಲ್ಲಿ ಓದ್ಬೇಕು. ಆಮೇಲೆ ಆಂಗ್ಲ ಭಾಷೆಗಳಲ್ಲಿ ಓದ್ಲಿ, ಆಂಗ್ಲ ಭಾಷೆಯನ್ನ ಕಲೀಲಿ. ಕನ್ನಡ ಅನ್ನೋದು ರೊಟ್ಟಿ, ಮುದ್ದೆ, ಹುಗ್ಗಿ, ಹೋಳಿಗೆ, ಚಪಾತಿ, ಪಲ್ಯ ಇದ್ದಂಗೆ. ಆಂಗ್ಲ ಭಾಷೆ ಅನ್ನೋದು ಉಪ್ಪಿನಕಾಯಿ, ಸೊಂಡಿಗೆ, ಕೋಸಂಬರಿ, ಮಜ್ಜಿಗೆ, ಮೆಣಸಿನಕಾಯಿ ಈ ತರ ಇದ್ದಂಗೆ. ಬರೀ ಸೈಡ್ ಐಟಮ್ಗಳು ತಿಂದು ಬದುಕಕ್ಕಾಗಲ್ಲ, ಬರೇ ತಟ್ಟೆಗಿರೋ ಹುಗ್ಗಿ, ಹೋಳಿಗೆ, ರೊಟ್ಟಿ, ಮುದ್ದೆ ತಿಂದು ಬದುಕಕ್ಕಾಗಲ್ಲ. ಇದನ್ನ ತಿನ್ನೋದ್ರ ಜೊತೆಗೆ ಆ ಸೈಡ್ ಐಟಮ್ಗಳನ್ನ ಬೆಳೆಸೋಣ, ಸೈಡ್ ಐಟಮ್ಗಳ ಬೆಳೆಸೋದ್ರ ಜೊತೆಗೆ ನಮ್ಮ ತಟ್ಟೆಯಲ್ಲಿರ್ತಕ್ಕಂಥ ಅನ್ನವನ್ನ ಬೆಳೆಸೋಣ ಅಂತ ಹೇಳೋದಕ್ಕೆ ನನಗೆ ಖುಷಿ ಆಗ್ತಾ ಇದೆ. ಎಲ್ಲರೂ ಕನ್ನಡವನ್ನ ಓದ್ರಿ. ನಾನಿವತ್ತು ಕನ್ನಡವನ್ನ ಓದೋದ್ರಿಂದ ನಾನಿವತ್ತು ಮೊನ್ನೆ ನಾನು ಗುಲ್ಬರ್ಗ ಹೋಗಿದ್ದೆ, ರಾತ್ರಿ 2 ಗಂಟೆಗೆ ಊರಿಗೆ ಬಂದಿದ್ದೀನಿ. ಬಂದು ಬೆಳಗ್ಗೆ ಎದ್ದು 7 ಗಂಟೆಗೆ ಬಂದಿದ್ದೀನಿ. ಅವರು ಡಾಕ್ಟ್ರು, ಅದೇನು ಫಿಸಿಯೋಥೆರಪಿ ಮಾಡೋ ಡಾಕ್ಟ್ರು, ಅವ್ರು ಇಂಗ್ಲೀಷ್ನಾಗ ಮೆಸೇಜ್ ಹಾಕಿದ್ರು. ನನಗೆ ಇಂಗ್ಲೀಷ್ ಬರಂಗಿಲ್ಲ ಅಂತ ನಾನು ರಾಜಾರೋಷವಾಗಿ ಹೇಳ್ತೀನಿ, ನನಗೆ ಹಿಂದಿ ಬರಂಗಿಲ್ಲ, ಇಂಗ್ಲೀಷ್ ಬರಂಗಿಲ್ಲ, ಕನ್ನಡ ಅಷ್ಟೇ ಬರ. ಅವ್ರು ಇಂಗ್ಲೀಷ್ನಾಗ ಹಾಕಿದ್ರೆ ನನಗೆ ಕನ್ನಡ ಇಂಗ್ಲೀಷ್ ಬರಂಗಿಲ್ಲ ರೀ ಅಂದೆ. ಅವ್ರು 2-3 ದಿನ ಆದ್ಮೇಲೆ ರಿಪ್ಲೈ ಮಾಡಿದ್ರು. ಆಮೇಲೆ ಆಯ್ತು ರೀ ನಾನು ಬರ್ತೀನಿ ಅಂತ ಕಾರ್ಯಕ್ರಮಕ್ಕೆ ಒಪ್ಕೊಂಡೆ. ಒಪ್ಕೊಂಡ ಮೇಲೆ ಅವರು ಇನ್ವಿಟೇಷನ್ ಇಂಗ್ಲೀಷ್ನಾಗ ಹಾಕಿದ್ರು. ಸಾರ್ ನನಗಿದೆ ಅರ್ಥ ಆಗೋದಿಲ್ಲ ಸಾರ್ ಅಂದೆ. ಅದಕ್ಕೆ ಅವ್ರು ರಿಪ್ಲೈನೇ ಮಾಡ್ಲಿಲ್ಲ. ಆಮೇಲೆ ನಾನು ಅವರಿಗೆ ಬರ್ದು ಹಾಕಿದೆ, ನಿಮ್ದು ಕಾರ್ಯಕ್ರಮ ಐತಿ, ನಾನು ಬರ್ಬೇಕ ಬರ್ಬಾರ್ದು ಅಂತ ಕೇಳಿದೆ. ಅದಕ್ಕೂ ಅವ್ರು ರಿಪ್ಲೈ ಮಾಡ್ಲಿಲ್ಲ. ಅವ್ರಿಗೇನು ಸಮಸ್ಯೆ ಅಪ್ಪ ಅಂದ್ರೆ, ಅವ್ರಿಗೆ ಕನ್ನಡ ಬರೆಯಕ್ ಬರಲ್ಲ, ಅವರಿಗೆ ಕನ್ನಡ ಓದಕ್ ಬರಲ್ಲ. ಅವ್ರು ಅವ್ರ ಕಳ್ಸಿನಿಗೆ ಆ ವಿಷಯನ ಅವ್ರು ಫಾರ್ವರ್ಡ್ ಮಾಡಿ ಅವ್ರು ಕಳಿಸಿದಂತ ಮೆಸೇಜ್ ಅನ್ನ ನನಗೆ ಕಳಿಸ್ಬೇಕು. ಆ ಮೂವರ ಮಧ್ಯೆ ಇದು ವ್ಯತ್ಯಾಸ ಆಗಿ ನನಗೆ ವಿಷಯನೇ ಮುಟ್ತಿದ್ದಿಲ್ಲ. ಆಮೇಲೆ ಒಂದ್ಸರಿ ಅವರೇ ಬಿಡು ಮಾಡ್ಕೊಂಡು ನಾನು ಫೋನ್ ಮಾಡಿ ಬರ್ರಿ ಅಮ್ಮ ಅಂತ ಕರೆದ್ರು, ಹೋಗ್ ಬಂದೆ. ಎಷ್ಟು ವ್ಯತ್ಯಾಸಗಳಾಗ್ತಿರ್ತಾವು. ಕನ್ನಡವನ್ನ ನಾವು ಕಲಿಬೇಕು, ಕನ್ನಡವನ್ನು ಉಳಿಸ್ಬೇಕು. ಮಕ್ಕಳು ಯಾರು ಪುಸ್ತಕಗಳನ್ನ ಓದ್ತಾರ, ಯಾರು ಪತ್ರಿಕೆಗಳನ್ನ ಓದ್ತಾರ, ಅವರು ಎಲ್ಲೇ ಹೋಗ್ಲಿ, ಲಕ್ಷಾನುಗಟ್ಲೆ ಜನ ಇರ್ಲಿ, ನಾನು ಕನ್ನಡಿಗ ಅಂತ ಮಾತಾಡ್ತಾರೆ, ನಾನು ಕನ್ನಡಿಗ ಅಂತ ತಲೆ ಎತ್ತಿ ಮಾತಾಡ್ತಾರೆ. ಅದೇ ಮೊಬೈಲ್ ಹಿಡ್ಕೊಂಡು ಕುತ್ಕೊಂಡ್ಬಿಟ್ರೆ ಸಂಬಂಧಗಳೇ ಉಳಿಯೋದಿಲ್ಲ. ಮೊಬೈಲ್ನಿಂದ ಸಂಬಂಧಗಳೇ ದೂರ ಆಗ್ತವೆ. ದಯವಿಟ್ಟು ನಿಮ್ಮ ಮಕ್ಕಳಿಗೆ ಮೊಬೈಲ್ ಅನ್ನ ಕೊಡಬೇಡ್ರಿ. ಮೊಬೈಲು ಸಂಬಂಧಗಳನ್ನ ದೂರ ಮಾಡ್ತೈತೆ, ಮೊಬೈಲು ಸಂಬಂಧಗಳನ್ನ ದೂರ ಮಾಡಿ. ದಯವಿಟ್ಟು ಮಕ್ಕಳಿಗೆ ಮೊಬೈಲ್ ಅನ್ನ ಕೊಡಬೇಡ್ರಿ. ಇವತ್ತು ಇಷ್ಟೆಲ್ಲ ನಾನು ಹೆಸರುವಾಸಿ ಆಗಿದ್ದೀನಿ ಅಂದ್ರೆ ನನಗೆ ಬಂಗ್ಲೆ ಮಲ್ಲಿಕಾರ್ಜುನ್ ಅವರು ತುಂಬಾ ವರ್ಷಗಳಿಂದ ಪರಿಚಯ. ಎಲ್ಲೋದ್ರು ಅವರು? ಇಲ್ಲಿದ್ದಾರೆ. ಬಂಗ್ಲೆ ಮಲ್ಲಿಕಾರ್ಜುನ್ ಅವರು ತುಂಬಾ ವರ್ಷಗಳಿಂದ ಪರಿಚಯ. ಅವ್ರ ಮನೆಯವರಂತೂ ಅಮ್ಮ ಅಮ್ಮ ಅಂತ ಕರಿತಿರ್ತಾರೆ. ಮೊದಲನೇ ಸಾರಿ ಹೋದಾಗ ನಮ್ಮ ಇಡೀ ಟೀಮು ನಾವು ಶಿರಗುಪ್ಪ ಹೋದಾಗ ಅವ್ರದ್ದೊಂದು ಸ್ಟಾರ್ ಅಪ್ ಪತ್ರಿಕೆ ಅಂತ ಪತ್ರಿಕೆ ಇತ್ತು. ಸಾಮೂಹಿಕ ಮದುವೆಗಳನ್ನು ತುಂಬಾ ಮಾಡ್ತಾ ಇದ್ರು. ಈಗ 2-3 ಮಾಡಿ ಸಾಮೂಹಿಕ ಮದುವೆ ಮಾಡ್ತೀವಿ ಅಂತ ಹೇಳ್ತಾರೆ. ಅವ್ರು 50 ಗಂಟೆ 100 ಗಂಟೆ ಸಾಮೂಹಿಕ ಹೈಸ್ಕೂಲ್ ಗ್ರೌಂಡ್ ಅಲ್ಲಿ ಸ್ಟೇಜ್ ಹಾಕಿರ್ತಿದ್ರು. ಹೈಸ್ಕೂಲ್ ಗ್ರೌಂಡ್ ಅಲ್ಲಿ ಊಟದ ವ್ಯವಸ್ಥೆ ಮಾಡ್ತಿದ್ರು. ಅಷ್ಟು ಅಂತ ದೊಡ್ಡ ದೊಡ್ಡ ಕಾರ್ಯಕ್ರಮವನ್ನ ಮಾಡ್ದ ನನ್ನ ಮೆರವಣಿಗೆಗೆ ಅಲ್ಲಿ ಕರಿತಿದ್ರು. ಆಮೇಲೆ ನನ್ನನ್ನು ಸ್ಟೇಜ್ಗೆ ಕರೆದ್ರು. ಹಲವಾರು ಕಾರ್ಯಕ್ರಮಗಳನ್ನು ಕೊಡೋದ್ರ ಮುಖಾಂತರ ಅವರು ನನಗೆ ಗುರುತಿಸುವಿಕೆಯನ್ನ ಹೆಚ್ಚು ಮಾಡಿದ್ರು. ಇಂಥ ಅವರು ಅವಾಗ್ಲೇ ಹೇಳಿದ್ರು, ಜಿ ಕನ್ನಡದಲ್ಲಿ ಉದಯ ಟಿವಿಯಲ್ಲಿ ಕ್ರೈಮ್ ಸ್ಟೋರಿ ಅಂದ್ರೆ ಮತ್ತೆ ನೀವು ತಪ್ಪು ತಿಳ್ಕೊಂಡಿರಿ, ಮಂಜಮ್ಮ ಏನ್ ಕ್ರೈಮ್ ಮಾಡಿದ್ಲು, ಕ್ರೈಮ್ ಸ್ಟೋರಿ ಅಲ್ಲಿ ತೋರ್ಸಿದ್ರು ಅಂತ ಹೇಳ್ತಾರೆ ಬಂಗ್ಲೆ ಮಲ್ಲಿಕಾರ್ಜುನ್. ಕ್ರೈಮ್ ಸ್ಟೋರಿ ಒಳಗೆ ತೃತೀಯ ಲಿಂಗಿಗಳು ಈ ತರ ಬದುಕುವವರಿದ್ದಾರೆ ಅಂತ ಅದ್ರೊಳಗೆ ತೋರಿಸಿದ್ರು. ಬದುಕು ಜಟ್ಕಾ ಬಂಡಿ ಒಳಗೆ ತೋರಿಸಿದ್ರು. ಸುಮಾರು ಕಾರ್ಯಕ್ರಮಗಳು ನನಗೆ ಮಗನಿಗಿಂತ ಹೆಚ್ಚು ಬಂಗ್ಲೆ ಮಲ್ಲಿಕಾರ್ಜುನ ಮಗನಿಗಿಂತ ಹೆಚ್ಚು ಅಷ್ಟು ಪ್ರೀತಿ ಗೌರವ ಅಷ್ಟು ಗೌರವ ಇದೆ ನನ್ನ ಮೇಲೆ, ಅಷ್ಟು ಗೌರವದಿಂದ ಇದ್ದಾರೆ. ನಮ್ಮ ವಿರೂಪಾಕ್ಷಯ್ಯ ಸ್ವಾಮಿ ಅವರು ಮೊನ್ನೆ ತೆಕ್ಕಲಕೋಟೆಗೆ ಬಂದಾಗ ಪರಿಚಯ ಆಗಿದ್ರು. ಅವತ್ತು ಪರಿಚಯ ಆದಾಗ ನಾನು ಈ ತರ ಕಾರ್ಯಕ್ರಮ ಮಾಡ್ತೀನಿ, ಬರ್ಬೇಕಮ್ಮ ಅಂತ ಹೇಳಿದ್ರು. ಆಯ್ತಪ್ಪ ನಾನು ಬರ್ತೀನಿ ಅಂತೇಳಿ ಅವರು, ನಾನು ರಾತ್ರಿ ಮಧ್ಯರಾತ್ರಿ ಬಂದ್ರು ಇವತ್ತು ಇವ್ರ ಕಾರ್ಯಕ್ರಮಕ್ಕೆ ಬಂದೆ. ಇವರು ಹಾಗೆ ಅವರಿಗೆ ಕನ್ನಡ ಬರ್ದೇನೆ ವ್ಯತ್ಯಾಸ ಮಾಡಿದ್ರು, ಇವ್ರು ಕನ್ನಡ ಬಂದು ನನಗೆ ವ್ಯತ್ಯಾಸ ಮಾಡಿದ್ರು. ನನಗೊಂದು ಫೋನ್ ಮಾಡ್ಲಿಲ್ಲ, ಒಂದು ಇನ್ವಿಟೇಷನ್ ಹಾಕ್ಲಿಲ್ಲ. ಯಾಕೆ ಕೈ ಮುಗಿದ್ಯಪ್ಪ ನೀನು, ನನಗೊಂದು ಇನ್ವಿಟೇಷನ್ ಹಾಕ್ಲಿಲ್ಲ, ಫೋನ್ ಮಾಡಿಲ್ಲ, ಬರ್ತಾ ಏನಮ್ಮಂತ. ನಾನು ಬಂದು ಊರೊಳಗೆ ನಿಂತ್ಕೊಂಡು ಈತ ಫೋನ್ ಮಾಡೋಣ ಅಂತ ನಾನು ನಿಂದ್ರಿಸಿನಿ. ಯಾರೋ ಹೊಸದಾಗಿ ಮದುವೆ ಆಗಿರೋ ದಂಪತಿಗಳು ಬಂದ್ರು, ಅವರ ಆಶೀರ್ವಾದ ಮಾಡ್ರಿ ಕೆಳಗಿಳೀರಿ ಅಂದ್ರು. ಇಲ್ಲಪ್ಪ ಇಲ್ಲ ಗಾಡ್ಯಾಗ ಮಾಡು ಅಂದೆ. ಇಲ್ಲ ಗಂಡ ಹೆಂಡತಿ ಮಾಡ್ಬೇಕವ ಕೆಳಗಿಳೀರಿ ಅಂದ್ರೆ ತಗೊಳ್ರಿ ಕೆಳಗಿಳಿಯೋದು ಒಂದೇ ತಡ. ಗಾಡಿಗಳು ಕಾರ್ಗಳು ಹೋಗೋರು ಬರೋರು ತಮ್ಕೆ ನಿಂತ್ಕೊಂಡ್ಬಿಟ್ರು. ನಮಸ್ಕಾರ ಮಾಡೋದು ಸೆಲ್ಫಿ ತಕ್ಕೊಳ್ಳೋದು, ನಮಸ್ಕಾರ ಮಾಡೋದು ಸೆಲ್ಫಿ ತಕ್ಕೊಳ್ಳೋದು. ಹಂಗಾಗಿ ಸಿಟ್ಟ ಬಂದ್ಬಿಡ್ತು ನನಗೆ, ಇದ್ರ ಮೇಲೆ ಇನ್ನೂ ಸಿಟ್ಟು ಬಂದ್ಬಿಡ್ತು. ಮತ್ತೆ ಅವ್ರು ಇಲ್ಲಪ್ಪ ನಾನು ಅರ್ಜೆಂಟ್ ಐತಿ, ಕಾರ್ಯಕ್ರಮ ಶುರುವಾಗಿತ್ತಂತ ನಾವು ತಪ್ಪಿಸ್ಕೊಂಡ್ ಬಂದು ಇಲ್ಲಿ ವಾಲ್ಮೀಕಿ ಸರ್ಕಲ್ ನಿಂದ್ರಿಸಿ ಈ ಆಸಾಮಿ ಮಾಡಿದ್ರೆ ಚೆನ್ನಾಗಿರಂಗಿಲ್ಲ ಅಂತಂದು ಯಾರಿಗೆ ಮಾಡ್ಬೇಕಂತಂದು ಬಂಗ್ಲೆ ಮಲ್ಲಿಕಾರ್ಜುನಿಗೆ ಮಾಡ್ಬಿಟ್ಟೆ. ನೋಡ್ರಿ ನಿಮ್ ಶಿಷ್ಯ ನನ್ನ ಹಿಂಗ್ ಮಾಡ್ಬಿಟ್ಟ, ನಾನ್ ಬಂದಿಲ್ಲಿ ನಿಂತ್ಕೊಂಡಿದ್ದೀನಿ, ಜನಗಳ ಕೈಯಾಗ ನಾನು ಉಳಿತಾ ಇಲ್ಲ, ಎಲ್ಲಿ ಹೋಗ್ಬೇಕು ಎಲ್ಲಿ ಬರ್ಬೇಕು ಗೊತ್ತಿಲ್ಲ ನನಗೆ ಅಂದೆ. ಅವಾಗ ಅವ್ರು ಫೋನ್ ಮಾಡಿದ ತಕ್ಷಣ ಯಾಕೆ ಬರಬಾರ್ದು, ಇದು ತಟಗಿದ್ರು ತುಬಾಕಿ ಗುಂಡಿದ್ದಂಗ, ತಟಗಿದ್ರು ತುಬಾಕಿ ಗುಂಡಲೇ ಅದಂತಾರ ನಮ್ಮ ಉತ್ತರ ಕರ್ನಾಟಕದಾಗ. ಹಂಗ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾನೆ. ಎಲ್ಲ ಒಬ್ಬನೇ ಆಗಿರೋದ್ರಿಂದ ಎಲ್ಲಾ ಕೆಲಸದ ಒತ್ತಡಗಳು, ಕಾರ್ಯಕ್ರಮದ ಒತ್ತಡಗಳು, ಆಮೇಲೆ ಈ ಮೊಬೈಲ್ ಐತಲ್ಲ, ಬಿಟ್ಟೆನೆಂದರೂ ಬಿಡದೆ ಈ ಮಾಯೆ ಇದು, ಬಿಟ್ಟನೆಂದರೂ ಬಿಡದೆ ಈ ಮಾಯೆ ಇದು ಮೊಬೈಲ್ ಅನ್ನೋದು. ಆ ಮೊಬೈಲ್ ಫೋನ್ಗಳು ಬರ್ತಿರ್ತಾವೋ, ಮೆಸೇಜ್ಗಳು ಬರ್ತಿರ್ತಾವೋ, ಅವ್ರಿಗೆಲ್ಲ ರಿಪ್ಲೈ ಮಾಡ್ಬೇಕು, ಅದು ತುಂಬಾ ಕಷ್ಟ. ಮೊಬೈಲಿಂದಂತೂ ಇನ್ನ ತುಂಬಾ ಕಷ್ಟ. ಒಂದ್ ಕಡೆಯಿಂದ ನೋಡಿದ್ರೆ ಮೊಬೈಲಿಂದ ನಾವು ಚೆನ್ನಾಗಿ ಪ್ರಚಾರ ತಗೊಂಡಿದೀವಿ ಅನ್ನೋ ಒಂದ್ ಕಡೆ ಖುಷಿ ಆದ್ರೆ, ಇದರಿಂದ ಕಷ್ಟಗಳು ಅಷ್ಟೇ ಕಷ್ಟಗಳು. ಮೊಬೈಲಿಂದ ಉಣಕ್ ತಿನ್ನಕ್ ಸಹ ಪುರ್ಸತ್ ಇರಂಗಿಲ್ಲ. ನಾನಂತೂ ಮೊಬೈಲ್ ಸೈಲೆಂಟ್ ಮಾಡಿ ಮೊಬೈಲ್ ಬಾರ್ಲಿ ಇಟ್ಟು ಬಿಡ್ತೀನಿ. ಮತ್ತೆ ಬರ್ಲಾಗದ್ರಿ ಬೆಳಕು ಬಂತಂದ್ರೆ ಯಾರು ಮಾಡ್ಯಾರ ಅಂತ ನೋಡ್ಬಿಡ್ತೀವಿ ಅಂತಂದು ಮೊಬೈಲ್ ಡಬ್ಬಾಕಿ ಊಟ ತಿಂಡಿ ಮಾಡ್ತಿರ್ತೀನಿ. ಆಮೇಲೆ ವಾಪಸ್ ಮಾಡಿದ್ರ ಆತಂತ ನಾನು ಅನ್ನಕ್ಕೆ ದ್ರೋಹ ಬಗೆಯಂಗಿಲ್ಲ. ಆ ಊಟ ಮಾಡುವಾಗ, ತಿಂಡಿ ತಿನ್ನುವಾಗ, ಪೂಜೆ ಮಾಡುವಾಗ ನಾನು ಮೊಬೈಲ್ ಎಷ್ಟು ಸಾರಿ ರಿಂಗಾದ್ರೆ ನಾನು ಯಾರು ಅಂತ ತಿರುಗಿ ನೋಡೋದಿಲ್ಲ, ಯಾರಂತ ತಿರುಗಿ ನೋಡೋದಿಲ್ಲ. ನಾವು ಅನ್ನಕ್ಕೆ ಗೌರವವನ್ನು ಕೊಡ್ಬೇಕು. ರೈತ ಸಾವಿರಾರು ಕಷ್ಟಗಳನ್ನ ಪಟ್ಟು ನಮಗೊಂದು ತುತ್ತು ಅನ್ನವನ್ನ ಕೊಟ್ಟಿರ್ತಾನ. ಆ ಅನ್ನವನ್ನ ತಿನ್ಬೇಕಾದ್ರೆ ಯಾವ್ಯಾವ ಸುದ್ದಿಗಳು ಬರ್ತಾವೋ, ಏನೇನೋ ವಿಚಾರಗಳು ಬರ್ತಾವೋ, ಅದಕ್ಕೋಸ್ಕರ ಊಟ ಮಾಡುವಾಗ ನಾನು ಮೊಬೈಲ್ ಮುಟ್ಟೋದೇ ಇಲ್ಲ, ಸೈಲೆಂಟ್ ಮಾಡಿ ಬಾರ್ಲಿಟ್ಟು ಊಟ ಮಾಡ್ತಾ ಇರ್ತೀನಿ. ಆ ಥರ ಕೆಲಸಗಳನ್ನ ಮಾಡ್ತೀವಿ. ಇವತ್ತು ಯುವ ಪತ್ರಿಕಾ ಮಾಧ್ಯಮದವರು ಇದ್ದೀರಿ, ಮಹಿಳೆಯರು ಇದ್ದೀರಿ, ಮತ್ತೆ ಯುವಕರು ಇದ್ದೀರಿ. ನಿಮ್ಮೆಲ್ಲರಿಗೂ ಒಂದೇ ವಿಚಾರ ಹೇಳೋದಂದ್ರೆ, ನೀವು ನ್ಯಾಯವಾಗಿ ಬದ್ಧವಾಗಿ ಯಾರಿಗೂ ಎದುರದ ಹಾಗೆ, ಯಾರಿಗೂ ಡೊಗ್ಗದ ಹಾಗೆ, ಯಾರ ಅಳುಕಿನಲ್ಲಿ ಬದುಕಲಾರದೆ ನಿಮ್ಮತನದಿಂದ, ನಿಮ್ಮ ಧೈರ್ಯದಿಂದ ಧೈರ್ಯವಾಗಿ ಮುನ್ನುಗ್ರಿ, ಧೈರ್ಯವಾಗಿ ಮುನ್ನುಗ್ರಿ. ನಿಮ್ಮ ಕೈಯಲ್ಲಿ ಪೆನ್ನು ಅನ್ನೋ ಖಡ್ಗ ಇದೆ. ನಿಮಗೆ ದುಷ್ಟರಂತ ಕಂಡ್ರೆ ಸಂಹಾರ ಮಾಡ್ಬಿಡ್ರಿ ಆ ಪೆನ್ನಿನಿಂದ. ಮುಲಾಜ್ ನೋಡಕ್ ಹೋಗ್ಬೇಡ್ರಿ, ಸಂಹಾರವನ್ನೇ ಮಾಡ್ಬಿಡ್ರಿ ಪೆನ್ನಿಂದ. ನೀವು ಕಡೆ ಇಲ್ಲ. ಇವತ್ತು ಮಾಧ್ಯಮದವರು ಉಳಿಸೋದಕ್ಕೂ ಇದ್ದಾರೆ, ಅಳಿಸೋದಕ್ಕಿದ್ದಾರೆ. ಇವತ್ತು ನನ್ನನ್ನು ಎಲ್ಲಾ ಮಾಧ್ಯಮದವರು ಉಳಿಸಿದ್ದಾರೆ ಅಂತ ಹೇಳ್ತೀನಿ. ಇವಾಗ ಟಿವಿ ಮಾಧ್ಯಮ ಹೆಚ್ಚು, ಅವಾಗೆಲ್ಲ ಪತ್ರಿಕಾ ಮಾಧ್ಯಮನೇ ಹೆಚ್ಚು. ಎಲ್ಲಿ ಹೋದ್ರು, ಯಾವ ಜಿಲ್ಲೆಗೆ ಹೋದ್ರು ಮುಖಪುಟದಲ್ಲಿ ನಂದೇ ಜೋಗತಿ ನೃತ್ಯದ ಫೋಟೋ ಅದ್ಭುತವಾಗಿ ಕಾಣ್ತಿದ್. ಆ ತರ ಎಲ್ಲ ಪತ್ರಿಕಾ ಮಾಧ್ಯಮದವರು ನನ್ನ ಬೆಳೆಸಿದ್ರು ಅಂತ ಹೇಳ್ತೀನಿ. ಅವ್ರು ಇಲ್ಲಿದ್ರೆ ನಾನು ಇಷ್ಟು ಪ್ರಚಾರಕ್ಕೆ ಬರ್ತಿದ್ದಿಲ್ಲ. ಮೀಡಿಯಾದವರಾಗ್ಲಿ, ಪತ್ರಿಕಾ ಮಾಧ್ಯಮದವರಾಗ್ಲಿ. ಇವಾಗ ಮೊಬೈಲ್ ಸೃಷ್ಟಿ ಮಾಡಿದವ್ರಿಗೂ thanks ಹೇಳ್ಬೇಕು. ಎಲ್ಲೇನ ನೋಡ್ರಿ, ಅಮ್ಮ ನಮ್ಮ ಯೂಟ್ಯೂಬ್ನಾಗ ನೋಡಿದ್ವಿ ಅಂತಾರ ಹುಡುಗರು. ಎಲ್ಲ ಕುರಿ ಕಾಯೋರ್ ಮೊದ್ಲು ಮಾಡಿ ಮೊಬೈಲ್ ಹಿಡ್ಕೊಂಡಿರ್ತಾನ. ಆ ದಾರ್ಯಾಗ ನಾವೆಲ್ಲ ಹೋಗ್ತಿರ್ತೀವಿ, ಅಲ್ಲೆಲ್ಲ ವಾಶ್ರೂಮ್ ಇರೋದಿಲ್ಲ, ಅಥವಾ ಜನಗಳು ಕಾಟ, ಪೆಟ್ರೋಲ್ ಬಂಕಿಗೆ ಹೋದ್ರೆ ಜನಗಳು ಕಾಟ ಅಂತ ಜಂಗಲ್ನಾಗ ಹೋಗೋಣಂತ ಗಾಡಿ ಇಳಿಸಿರ್ತಾರೆ. ಅಲ್ಲೆಲ್ಲೋ ಕುರಿ ಕಾಯನಿದ್ರಲ್ಲೇ ಅವ್ವ ಬಂದಳಲ್ಲೇ, ಈಗ ಆಕಿ ಬಂದಳಲ್ಲೇ ಆಕಿ ಅಂದು ಬಿಡ್ತಾರ. ಹೆಸರ ಮರ್ತೋಗಿರುತ್ತೆ, ನೋಡಿರೋದ್ ನೆನಪಿರುತ್ತೆ. ಲೇ ಆಕಿ ಬಂದಳಲ್ಲೇ ಆಕಿ ಬಂದಳಂದ್ರೆ ಯಾವ ಕೆಲೆ ಯಾವ ಕೆಲೆ ಅಂತ ಅವನಪ್ಪನ ಅವ್ರ ಅಜ್ಜನೇ ಕೇಳ್ತಿರ್ತಾನೆ. ಅವ್ನ ಆಕಿ ಬಂದಾಳ ಆಕಿ ಬಂದಾಳ, ಅವ್ನ ಯಾವ ಕೆಲೆ ಯಾವ ಕೆಲೆ ಅಂತ ಕೇಳಿ ಓಡಿ ಬಂದು ಕೊಡೋದು. ಅವಾಗ ಮೊಬೈಲ್ನಾಗ ನೋಡಿ, ಯೂಟ್ಯೂಬ್ನಾಗ ನೋಡಿ ಅಂತ ಇದನ್ನು ಮಾಡಿದ್ರಿಗೂ ನಾವು ಧನ್ಯವಾದ ಹೇಳ್ಬೇಕು. ಮೊಬೈಲ್ ಕಂಡು ಹಿಡಿದವರಿಗೂ ಸಹ ಧನ್ಯವಾದವನ್ನು ಹೇಳ್ಬೇಕು. ನೀವ್ ಯಾರೇ ಏನೇ ಮಾಡ್ರಿ, ಭಕ್ತಿಯಿಂದ ಮಾಡ್ರಿ, ಶ್ರದ್ಧೆಯಿಂದ ಮಾಡ್ರಿ, ಪ್ರೀತಿಯಿಂದ ಮಾಡ್ರಿ, ಏನೇ ಮಾಡ್ರಿ ಸಮಯ ಪ್ರಜ್ಞಾವಂತರಾಗಿ ಮಾಡ್ರಿ. ಏನೇ ಮಾಡ್ರಿ ಸಮಯ ಪ್ರಜ್ಞಾವಂತರಾಗಿ ಮಾಡ್ರಿ. ಜೀವನದಲ್ಲಿ ಸಮಯಕ್ಕೆ ಯಾರು ಗೌರವ ಕೊಡ್ತಾರೋ ಆ ಸಮಯ ಮುಂದೊಂದು ದಿನ ಮಂಜಮ್ಮನಿಗೆ ಗೌರವ ಕೊಟ್ಟ ಹಾಗೆ ಆ ಸಮಯ ನಿಮಗೆ ಗೌರವವನ್ನ ಕೊಡುತ್ತೆ ಅಂತ ನಾನು ಹೇಳ್ತೀನಿ. ನಾನು ತುಂಬಾ ಸಮಯ ಪ್ರಜ್ಞಾವಂತಳು. ಇವಾಗ 11 ಗಂಟೆಗೆ ಅಂದ್ರೆ ನಾ 10:30ಗೆ ಹೇಳ್ತೀನಿ ಇಲ್ಲಿ. 11 ಗಂಟೆಗೆ ಅಂದ್ರೆ ನಾ 10:30ಗೆ ಇಲ್ಲೇ ಇದ್ದೀನಿ. ರಾತ್ರಿ 2 ಗಂಟೆಗೆ ಬಂದು ಮಕ್ಕೊಂಡಿದ್ದೀನಿ. ನನ್ಗೆ 67 ವರ್ಷ ವಯಸ್ಸು. ನಾನು ಅಷ್ಟು ದೂರದಿಂದ ಅಲ್ಲಿ ಬಂದು ಹಂಗೆ ಬಂದು ಇಲ್ಲಿಗೆ ಬಂದಿನಿ. ಸಮಯ ಪ್ರಜ್ಞೆ, ಸಮಯಕ್ಕೆ ಗೌರವವನ್ನು ಕೊಡ್ಬೇಕು. ಸಮಯಕ್ಕೆ ಗೌರವ ಕೊಟ್ರೆ ಆ ಸಮಯ ಒಂದಲ್ಲ ಒಂದು ದಿನ ನಮಗೆ ಗೌರವವನ್ನು ಕೊಟ್ಟಿರುತ್ತೆ. ನೀವು ಯಾರಿಗೂ ಹೆದರಕ್ ಹೋಗ್ಬೇಡ್ರಿ, ನೀವು ಧೈರ್ಯವಾಗಿ ಮುನ್ನುಗ್ರಿ. ನಾವು ಮುಂದೆ ಹೋಗ್ತಾ ಇದೀವಿ ಅಂದ್ರೆ ಹಾಡ್ಕೊಳ್ಳೋದೇ ಜಾಸ್ತಿ. ಒಬ್ಬ ಹೆಣ್ಮಗ್ಳು ಏನೋ ಕೆಲಸ ಮಾಡ್ಲಿ, ಒಬ್ಬ ಗಂಡ್ಮಗ ಏನೋ ಕೆಲಸ ಮಾಡ್ಲಿ, ಹಾಡ್ಕೊಳ್ಳೋದೇ ಜಾಸ್ತಿ. ಈ ಜನ ಹೆಂಗಪ್ಪ ಅಂದ್ರೆ ಅಂಗಾಲ ಬಿದ್ರು ಆಡ್ಕೊಳ್ತಾರ, ಬಕ್ ಬರ್ಲೆ ಬಿದ್ರು ಆಡ್ಕೊಳ್ತಾರ, ಕೂತ್ಕೊಂಡ್ರು ಆಡ್ಕೊಳ್ತಾರ, ನಿಂತ್ಕೊಂಡ್ರು ಆಡ್ಕೊಳ್ತಾರ. ನಮ್ ಜನ ಒಳ್ಳೆ ಜನ ಅಲ್ಲ. ಈ ಕಲಿತೇಲಿ ಮಾನವ ಆರಿ ಹೋಗುವ ಕಾಗೆಗೆ ಆದರವನ್ನು ಕೊಡ್ತಾನೆ. ಇಲ್ಲಿ ಅಜ್ಜರ ಮಠದಾಗ ಒಂದ್ 4 ಜನ ಯಜಮಾನ್ರು ನಿಂತಿರ್ತಾರ, ಕುಂತಿರ್ತಾರ, ಏನೋ ಕಷ್ಟ ಸುಖ ಮಾತಾಡ್ಕೊಂತ. ಮುಂದೊಂದು ಕಾಗಿ ಹೋಗ್ತಿರುತ್ತೆ, ಹಿಂದೊಂದ್ 4 ಕಾಗಿ, ಒಂದ್ 4 ಕಾಗಿ ಹೋಗ್ತಿರ್ತಾವ. ಇಲ್ಲಿ ಕುಂತಾರ ಮಠದಾಗ ಸುಮ್ಮನಿರ್ಬೇಕು ಬೇಡ. ಲೇ ಅದು ಮುಂದ್ ಹೋಗೋದು ಹೆಣ್ಣುಕಾಗಿ, ಹಿಂದೋಗೋ ಗಂಡಕ್ಕಾಗಿ, ಅದು ಆದ್ರ ಮಾಡ್ತೈತಿ ಅಂತ ಹೇಳ್ತಾರೆ. ಇವ್ರಿಗೆ ಬ್ಯಾಟ್ರಿ ಹಾಕಿ ನೋಡಿದ್ರ ಅದು ಹೆಣ್ಣು ಇವು ಗಂಡು ಅಂತ.
ತೆರಿಗೆ ಕೆಲ್ಸ, ಬೇರೆ ಕೆಲ್ಸ ಇಲ್ಲ. ಅದಕ್ಕೆ ಕರೆಯುತ್ತಾರೆ, ಮಾನವ ಸಾಮಾನ್ಯರವನಲ್ಲ, ಆ ಹೋಗುವ ಕಾಗೆಗೆ ಆದಗಳನ್ನ ಕಟ್ತಾನೆ. ಇನ್ನು ನಮ್ಮನ್ನ ಬಿಡ್ತಾನ, ನಿಮ್ಮನ್ನ ಬಿಡ್ತಾನ? ಯಾರನ್ನ ಬಿಡೋದಿಲ್ಲ. ಯಾರ ಮಾತಿಗೂ ಅಂಜಕ್ ಹೋಗ್ಬೇಡ್ರಿ ನೀವು. ಆನೆ ನುಗ್ತಾ ಇರುತ್ತೆ, ಶ್ವಾನ ಬೊಗಳ್ತಾ ಇರುತ್ತೆ. 100 ಆನೆ ಬೊಗಳಿದ್ರು ಆನೆಯ ರೋಮ ಒಂದು ರೋಮ ಜುಮ್ಮನಂಗಿಲ್ಲ, ಆನೆಯ ರೋಮ ಒಂದು ಜುಮ್ಮನಂಗಿಲ್ಲ. ಯಾರಿಗೂ ಎದುರಕ್ ಹೋಗ್ಬೇಡ್ರಿ ನೀವು, ಯಾರಿಗೂ ಅಂಜಕ್ ಹೋಗ್ಬೇಡ್ರಿ. ಮೊನ್ನೆ ಆನೆ ಹಬ್ಬದಲ್ಲಿ ನಮ್ಮ ಹುಡುಗರು ಹೆಂಗ್ ಕುಣ್ತಿದ್ರು, ಒಂದೇ ತರ ಡ್ರೆಸ್ ಹಾಕೊಂಡು, ಚಣ್ಣ ಹಾಕೊಂಡು, ಬನೀನ್ ಹಾಕೊಂಡು, ಅವ್ರ ನೆಚ್ಚಿನ ಹೀರೋ ಹೆಸರು ಹಾಕೊಂಡು, ಹೀರೋಯಿನ್ ಹೆಸರು ಹಾಕೊಂಡು, ಏನೋ ಒಂದು ಹಾಕೊಂಡು, ಮಿಂಚು ಮಿಂಚಿನ ಡ್ರೆಸ್ ಹಾಕೊಂಡು ಆನೆ ಕುಣಿತಿರ್ತಾರ. ಕೆವ್ಸೇನ್ ಧೂಲ್ಯ, ಕೆವ್ಸೇನ್ ಧೂಲ್ಯ, ಯಾವರ್ದೇನ್ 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 ಅಂತ ಕುಣಿತಿರ್ತಾರ. ಅವ್ರ ಹಾಡಿನ ಮಧ್ಯೆ ಹಂಗ ಹಾಕೊಂಡ್ಬಿಡ್ತಾರ ಹುಡುಗ್ರ. ಕೆವ್ಸೇನ್ ಧೂಲ್ಯ ಯಾವದೇನ್ ಯಾವಂದೇನ್ ಅಂತ ಯಾಕೆ ಹೊಡಿತಿರ್ತಾರ. ಹಂಗ ನೀವು ಕೆವ್ಸೇನ್ ಧೂಲ್ಯ ಯಾವರ್ದೇನ್ ಯಾವಂದೇನ್ ಅಂತ ಮುಂದೆ ನುಗ್ಗಬೇಕು. ನಿಮ್ ಗುರಿ ಏನಿರುತ್ತೆ ಆ ಗುರಿ ಮುಟ್ಟ ತನಕ ನುಗ್ಗುತ್ತಿರ್ಬೇಕು. ನೀವು ಯಾರಿಗೂ ಎದ್ರಕ್ ಹೋಗ್ಬೇಡ್ರಿ. ನಮ್ಮ ಉತ್ತರ ಕರ್ನಾಟಕ ಶರಣರ ಬೀಡು, ಸಂಸ್ಕೃತಿಯ ನಾಡು, ಕಲೆಯ ಬೀಡು ನಮ್ಮ ಉತ್ತರ ಕರ್ನಾಟಕ. ಇಷ್ಟೆಲ್ಲ ಸಂಸ್ಕಾರವನ್ನು ಹೊಂದಿದಂತ ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಬ್ಬ ಶರಣ ಹೇಳ್ತಾನೆ, ಒಬ್ಬ ಸರ್ವಜ್ಞ ಹೇಳ್ತಾನೆ, ನಾ ಉಟ್ಟ ಸೀರೆ ಗಟ್ಟಿಯಾಗಿದ್ದರೆ, ನಾ ಉಟ್ಟ ಸೀರೆ ಗಟ್ಟಿಯಾಗಿದ್ದರೆ ಸೂಳಿಗೇರಿಯಲ್ಲಿ ಮನೆ ಮಾಡು ಎಂದ ಸರ್ವಜ್ಞ. ನಾ ಉಟ್ಟ ಸೀರೆ ಗಟ್ಟಿಯಾಗಿದ್ದರೆ ಸೂಳಿಗೇರಿಯಲ್ಲಿ ಮನೆ ಮಾಡಿದ್ರೆ ನನ್ನ ಹೆಸರಿಗೆ ಯಾವುದು ಕಳಂಕ ಬರೋದಿಲ್ಲ. ನಾನು ಶುದ್ಧವಾಗಿರ್ಬೇಕು, ನಾನು ಪರಿಶುದ್ಧಳಾಗಿರ್ಬೇಕು. ಇನ್ನೊಬ್ಬರಿಗೆ ಹೆಸರು ಇಡ್ತೀನಿ, ಇನ್ನೊಬ್ಬರಿಗೆ ಏನೇ ಹೇಳ್ತೀನಿ ಅಂದ್ರೆ ನಾನು ಶುದ್ಧವಾಗಿರ್ಬೇಕು. ಸರ್ವಜ್ಞ ಇನ್ನೊಂದು ಮಾತು ಹೇಳ್ತಾನೆ, ಬೆತ್ತಲೆ ಇದ್ದವರಿಗೆ ಭಯವಿಲ್ಲ, ಬೆತ್ತಲೆ ಇದ್ದವರಿಗೆ ಭಯ ಇಲ್ಲ. ಹಗಲಾದ್ರೇನು ರಾತ್ರಿ ಆದ್ರೇನು, ನಿರಾಭರಣ ಸುಂದರಿ ಆಗಿರ್ಬೇಕಾದ್ರೆ ಭಯ ಯಾಕೆ? ಕಳ್ಳ ಕಾಕರ ಭಯ ನೀರಂಗಿಲ್ಲ. ಹಂಗೆ ನೀವು ನಿರ್ಭಯವಾಗಿ ಹೋಗ್ತಾ ಇರ್ಬೇಕು. ನೀವು ಮಾಡೋ ಕೆಲಸ ನಿಮ್ಮ ಮನಸ್ಸಿಗೆ ತೃಪ್ತಿ ಆಗಬೇಕು. ನಿಮ್ಮ ತಂದೆ ತಾಯಿಗೆ ಎದುರುತ್ತಿರೋ, ದೇವರಿಗೆ ಎದುರುತ್ತಿರೋ, ಗುರುಗಳಿಗೆ ಎದುರುತ್ತಿರೋ ಅದು ಬೇರೆ ಪ್ರಶ್ನೆ ಬಂಧುಗಳೇ. ನಿಮ್ಮ ಹಿಂದೆ ಒಂದು ನೆರಳಿರುತ್ತೆ, ಆ ನೆರಳಿಗಾದ್ರೂ ನೀವು ಹಂಚಬೇಕು. ಆ ನೆರಳಿಗಾದ್ರೂ ಹಂಚಿ ಬದುಕಿ ನಿಮ್ಮನ್ನ ನೀವು ಗುರುತಿಸ್ಕೊಳ್ರಿ. ಯಾರು ಯಾರನ್ನ ಗುರುತಿಸೋದಿಲ್ಲ, ಯಾರು ಯಾರನ್ನ ಗುರುತಿಸೋದಿಲ್ಲ, ನಿಮ್ಮನ್ನ ನೀವು ಗುರುತಿಸ್ಕೊಳ್ಬೇಕು. ಇಲ್ಲಿ ಯಾರು ಯಾರನ್ನ ಗುರುತಿಸಲ್ಲ. ನಾನೊಬ್ಬ ತೃತೀಯ ಲಿಂಗಿ, ಒಬ್ಬ ಜೋಗತಿ, ತಂದೆ ತಾಯಿಯಿಂದ ಹೊರಗಾಕಿ, ಬಂಧು ಬಳಗದಿಂದ ಹೊರಗಾಕಿ, ತಂದೆ ತಾಯಿ ನೀನು ಕುರುಡಾಗಿದ್ರೆ ಕುಂದ್ರಿಸಿ ಕೂಡ ಹಾಕ್ತಿದ್ವಿ, ಹೆಣ್ಣಾಗಿದ್ರೆ ಮದುವೆ ಮಾಡ್ಕೊಡ್ತಿದ್ವಿ, ಗಂಡಾಗಿದ್ರೆ ಮದುವೆ ಮಾಡಿ ಮನೆ ಹೊರಗಿಡ್ತಿದ್ವಿ. ನೀನು ಮನೆ ಬಿಟ್ಟು ಹೋಗಂದ್ರು, ವಿಷ ಕುಡ್ದೆ, ಆಸ್ಪತ್ರೆಗೆ ಅಡ್ಮಿಟ್ ಆದೆ, ಮನೆಗ್ ಬಂದೆ, ಮತ್ತೆ ನಾನ್ ಸಾಯ್ಬೇಕಂತ ನಿರ್ಧಾರ ಮಾಡಿದೆ, ರೈಲಲ್ಲಿ ಬೀಳ್ಬೇಕಂತ ನಿರ್ಧಾರ ಮಾಡಿದೆ, ಬದುಕ್ಬೇಕಂತ ಬದುಕಿ ನನ್ನನ್ನ ನಾನು ಗುರ್ಸ್ಕೊಳ್ತಕ್ಕಂತ ಕೆಲಸ ಮಾಡಿದೆ. ಬಸ್ಸಿನಲ್ಲಿ ಕುತ್ಕೊಂಡ್ರೆ ಸೀಟ್ ಖಾಲಿದ್ರೆ ಯಾರು ಬಂದು ಕುಂದಿರ್ತಿದ್ದಿಲ್ಲ ನಮ್ಮ ಪಕ್ಕಕ್ಕೆ. ಇವಾಗ ನಮ್ಮವರೆಲ್ಲ ಚೆನ್ನಾಗಿ ಓಡಾಡ್ತಾರೆ, ಚೆನ್ನಾಗಿ ಭಿಕ್ಷೆ ಬಿಡ್ತಾರೆ. ನಾನು 5 ಪೈಸಾ 2 ಪೈಸಾ 3 ಪೈಸಾ ಇದ್ದಾಗ ಜೋಗಮ್ಮ ಅದಕ್ಕೆ ನನಗೆ ಬಸ್ನೇ ಕುತ್ಕೊಂಡ್ರೆ ಒಂದು ಸೀಟ್ ಖಾಲಿ ಹಂಗೆ ಇರ್ತಿತ್ತು. 3 ಖಾಲಿ ಇದಾವಂತ ಹೋಗಿ ಕುತ್ಕೊಂಡ್ರೆ ನನ್ನ ಪಕ್ಕಕ್ಕೆ ಯಾರು ಕುಂದಿರ್ತಿದ್ದಿಲ್ಲ. 2 ಸೀಟ್ ಐತಿ ಕುಂತಾರ, ಒಂದ್ ಸೀಟ್ನೇ ಖಾಲಿ ಐತಂತ ಕುಂತ್ರೆ ಅವ್ರಿಬ್ರು ಎದ್ದೋಗರು. ಸೀಟ್ ಎಲ್ಲ ಫುಲ್ ಆಗಿ ದಾರಿಗೆ ನಿಂತ್ಕೊಂಡ್ರೆ ಆ ಕಡೆ ಈ ಕಡೆ ಸೀಟ್ ಜಾಗ ಖಾಲಿ ಇರ್ತಿತ್ತು. ಕಂಡಕ್ಟರ್ ಹೊಯ್ಕೊಂತಿದ್ದ, ಮುನ್ಸರ್ಕೊಡ್ರಿ ಮುನ್ಸರ್ಕೊಡ್ರಿ ಅಂತ ಬರ್ತಿದ್ದಿಲ್ಲ. ನನಗನ್ನಿಸ್ತಿತ್ತು, ನಾ ಯಾರು, ನಾನು ರಾಕ್ಷಸಿನ, ನಾನು ದೆವ್ವನ, ನಾನು ವಿಕಾರವಾಗಿ ಕಾಣ್ತಾ ಇದ್ದೀನಿ ಅವ್ರ ಕಣ್ಣಿಗೆ, ಯಾಕೆ ಎದ್ದು ಹೋಗ್ತಾರೆ, ಯಾರು ನನ್ನ ಪಕ್ಕಕ್ಕೆ ಬಂದು ಕುಂದ್ರಲ್ಲ ಅಂತ. ಎಷ್ಟು ನೋವಾಗ್ತಾ ಇತ್ತು ಅಂದ್ರೆ ಅಷ್ಟು ನೋವಾಗ್ತಾ ಇತ್ತು. ನನಗೆ 21ನೇ ಇಸ್ವಿಯಲ್ಲಿ ಪದ್ಮಶ್ರೀ ಅನೌನ್ಸ್ ಆದಾಗ ಉತ್ತರ ಕರ್ನಾಟಕದ ಎಲ್ಲ ಬಸ್ಗಳಲ್ಲಿ ಕುಳಿತಿರ್ತಕ್ಕಂಥ ಜನಗಳ ಕೈಯಿನಲ್ಲಿರ್ತಕ್ಕಂಥ ಟಿಕೆಟಿನಲ್ಲಿ ಪದ್ಮಶ್ರೀ ಮಂಜಮ್ಮ ಜೋಗತಿಗೆ ಅಭಿನಂದನೆಗಳು ಅಂತಿತ್ತು. ಎಲ್ಲಿ ಅವಮಾನ ಆಗಿತ್ತೋ ಅಲ್ಲಿ ಗೌರವ ಸಿಗ್ಬೇಕು, ಅಲ್ಲಿ ನಮ್ಮನ್ನು ನಾವು ಗುರುತಿಸ್ಕೋಬೇಕು, ಹಂಗೆ ನಮ್ಮನ್ನ ನಾವು ಗುರುತಿಸ್ಬೇಕು. ಸಿನಿಮಾ ಟಾಕೀಸ್ ಸಿನಿಮಾ ಶುರುವಾಗ ತಕ್ಕನ ಯಾವನು ಬಂದು ಕುಂದಿರ್ತಿದ್ದಲ್ಲ. ಸಿನಿಮಾ ಶುರುವಾಗಿ ಲೈಟ್ ಆಫ್ ಆದ್ರೆ ಕುಡ್ದನು ಬರ್ತಿದ್ನೋ ಯಾವನು ಬರ್ತಿದ್ನೋ, ಅವನು ಮೊಣಕಾಲಿಗೆ ಮೊಣಕಾಲು ಬಡಿಸಿದ್ರು ಸುಮ್ನೆ ಇರ್ಬೇಕು, ಕಾಲಿಗೆ ಕಾಲು ಹಾಕಿ ತಿಕ್ಕಾಡಿದ್ರು ಸುಮ್ನೆ ಇರ್ಬೇಕು, ಅವನೆಲ್ಲ ಕೈ ಹಾಕಿದ್ರು ನಾವು ಸುಮ್ನೆ ಕುಂದ್ರಬೇಕು. ಇಂಥ ನೋವುಗಳನ್ನೆಲ್ಲ ಅನುಭವಿಸಿದೀನಿ ನಾನು. ಏನಾದ್ರೆ ಸಿಟ್ಟು ಬಂದು ಪಿನ್ನ ಚುಚ್ಚಿದೆ, ಮೊಣಕೈಲಿ ಗುದ್ದಿದೆ ಅಂದ್ರೆ ಅವನ ಹಿಂದಕ್ಕೆ ಸರಿದು ನನ್ನ ಜಡೆ ಕಟ್ ಮಾಡೋದು, ಇಲ್ಲ ಕೆಳಗ್ ಬ್ಲೇಡ್ ಹಾಕೋದು ಸೀರೆಗೆ, ಈ ತರ ಕೆಲಸಗಳನ್ನ ಮಾಡ್ತಿದ್ರು. ಅಥವಾ ನಾನು ಗಟ್ಟಿ ಗಿಟ್ಟಿ ಅಂತ ನಾನು ಬಾಯಿ ಮಾಡಿದ್ರೆ ನನಗೆ ತಿರುಗಿ ಬೀಳ್ತಿದ್ರು ಅವರು. ನಾವೇನು ಮಾಡಿಲ್ಲ, ಆಕೆ ಕೈ ಹಾಕಿದ್ಲು ನಮಗೆ ಅಂತ ಉಲ್ಟಾ ಬಿದ್ದು ಬಿಡ್ತಿದ್ರು ಗಂಡಸರು. ಅಂತ ಗಂಡಸರ ಮಧ್ಯೆ ಅಂತ ಸಿಚುವೇಶನ್ ಅಲ್ಲಿ ಬದುಕಿದ ನಾನು ಇವತ್ತು 4-5 ಸಿನಿಮಾಗಳನ್ನ ಮಾಡಿದೀನಿ, ತೆರೆ ಮೇಲೆ ಬರ್ತಾ ಇದ್ದೀನಿ. ಇವತ್ತು ಎಲ್ಲಿ ಅವಮಾನ ಆಗಿತ್ತೋ ಅಲ್ಲಿ ತೆರೆ ಮೇಲೆ ನಾನು ಬರ್ತಾ ಇದ್ದೀನಿ. ಬಂಧುಗಳೇ, ಇಷ್ಟೇ, ಯಾರು ಯಾರನ್ನ ಗುರುತಿಸೋದಿಲ್ಲ, ನನ್ನನ್ನ ನಾನು ಗುರುತಿಸ್ಕೊಂಡೆ, ನೀವು ನಿಮ್ಮನ್ನ ನೀವು ಗುರುತಿಸ್ಕೊಳ್ರಿ, ನಿಮ್ಮನ್ನ ನೀವು ಗುರುತಿಸ್ಕೊಳ್ರಿ ಅಂತ ನಾನು ಹೇಳ್ತಾ ಇದ್ದೀನಿ. ಇವತ್ತು ಇಷ್ಟೆಲ್ಲ ಮಾಡಿದೀನಿ ಅಂದ್ರೆ ನಾನು ಯಾವ ದೊಡ್ಡಕ್ಕೆ ಅಲ್ಲ, ನಾನು ಯಾವ ದೊಡ್ಡಕ್ಕೆ ಅಲ್ಲ. ನಾನಿವತ್ತು ಪದ್ಮಶ್ರೀ ಅಂತಾರೆ, ಡಾಕ್ಟರೇಟ್ ಅಂತಾರೆ, ಏನೆಲ್ಲ ಹೇಳ್ತಾರೆ, ಅದೆಲ್ಲದು ಕೊಟ್ಟಿದ್ದು ನನ್ನ ಕಲೆಗೆ, ಅದೆಲ್ಲ ಸಿಕ್ಕಿದ್ದು ನನ್ನ ಬೆಳೆಸಿದಂತ ಪತ್ರಿಕಾ ಮಾಧ್ಯಮದವರಿಗೆ, ಅದೆಲ್ಲ ಸಿಕ್ಕಿದ್ದು ನನ್ನ ಸಮುದಾಯಕ್ಕೆ, ನನ್ನ ಸಮಾಜಕ್ಕೆ, ಇದೆಲ್ಲ ಸಿಕ್ಕಿದ್ದು ಅಂತ ಹೇಳ್ತೀನಿ. ನಾವಿಲ್ಲಿ ಯಾರು ದೊಡ್ಡವರಲ್ಲ. ಈ ಚೇರ್ಮನ್ ಏನ್ ಎಲ್ಲರೂ ಕುಂತೀವಲ್ಲ, ನಾವ್ ಯಾರು ದೊಡ್ಡವರಲ್ಲ. ನೀವೇನ್ ಇಲ್ಲಿ ಕೆಳಗ್ ಕುಂತಿರಲ್ಲ, ನೀವ್ಯಾರು ಸಣ್ಣರಲ್ಲ, ನೀವ್ಯಾರು ಸಣ್ಣರಲ್ಲ. ಎಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾನೆ, ಎಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾನೆ. ಸಿಟ್ಟಿಗೆ ಬಂದು ಸ್ವಾಮಿಯವರು ನಿಮಗೆ ಶಾಪ ಕೊಟ್ರೆ ಏನೂ ಆಗಲ್ಲ. ನಾನು ಜೋಗಮ್ಮ ಮುತ್ತು ಕಟ್ಕೊಂಡಿನಂತ ನಿಮಗೆ ಶಾಪ ಕೊಟ್ರೆ ನಿಮಗೇನೂ ಆಗೋದಿಲ್ಲ. ಯಾರು ಯಾರ ಮನಸ್ಸನ್ನ ನೋಯ್ತಾನ ಅವನ ಜೀವನದಲ್ಲಿ ಉದ್ಧಾರ ಆಗೋದಿಲ್ಲ.
ಯಾರು ಯಾರ ಮನಸ್ಸನ್ನು ಅನ್ವಯಿಸ್ತಾರೋ ಅವ್ರ ಜೀವನದಲ್ಲಿ ಉದ್ಧಾರ ಆಗೋದು. ಎಲ್ಲರ ಅಂತರಾತ್ಮದಲ್ಲಿ ಪರಮಾತ್ಮ ಇದ್ದಾರೆ. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ಗೌರವ ಕೊಟ್ಟಾಗ ಮಾತ್ರ ನಾವು ಆರಾಧಿಸುವ ದೈವ, ನಾವು ಆರಾಧಿಸುವ ಗುರುವು ನಮಗೆ ಆಶೀರ್ವಾದ ಮಾಡ್ತಾನೆ. ಬಂಧುಗಳೇ, ಎಲ್ಲರಲ್ಲೂ ಪರಮಾತ್ಮನನ್ನ ಕಾಣ್ರಿ, ಎಲ್ಲರಲ್ಲಿ ಗೌರವವನ್ನ ಕಾಣ್ರಿ. ಇವತ್ತು ಯಾರು ಸಣ್ಣವರಲ್ಲ, ಯಾರು ದೊಡ್ಡವರಲ್ಲ. ದಾರಿಯಲ್ಲಿ ಒಂದು ಬಿದ್ದಿರ್ತಕ್ಕಂಥ ಕಲ್ಲು ಸಹ ನಮಗೆ ಕೆಲ್ಸಕ್ಕೆ ಬರುತ್ತೆ. ದಾರಿಯಲ್ಲಿ ಹೋಗ್ತಕ್ಕಂಥ ಭಿಕ್ಷುಕನ ಹತ್ರ ನಾವೊಂದು ಕಲ್ತ್ಕೊಳ್ಳೋದಿರುತ್ತೆ. ಅದಕ್ಕೆ ಇಲ್ಲೆಲ್ಲರೂ ಸಮಾನರು ಅಂತ ಹೇಳ್ತಾ, ತಾವೆಲ್ಲರೂ ವಿದ್ಯಾವಂತರಾಗ್ರಿ, ಬುದ್ಧಿವಂತರಾಗ್ರಿ ಅಂತ ಹೇಳ್ತಾ ಇವತ್ತೊಂದು ಕಾರ್ಯಕ್ರಮಕ್ಕೆ ಕರೆದು ಗೌರವಿಸಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನಿಮ್ಮ ಅಂತರಾತ್ಮದಲ್ಲಿರ್ತಕ್ಕಂಥ ಪರಮಾತ್ಮನಿಗೆ ಕೋಟಿ ಕೋಟಿ ಶರಣು ಶರಣು ಶರಣಾರ್ಥಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನೆಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.